ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸೊ ನಾಗರಾಜ್ ಭಟ್ರು ಸಾಕಷ್ಟು ಚಿಕ್ಕ ಚಿಕ್ಕ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಮತ್ತೆ ವಾಪಸ್ ಆ ಕುಟುಂಬನ ಒಂದು ಮಾಡೋ ದೃಷ್ಟಿಯಿಂದ ಒಂದಷ್ಟು ವಿಡಿಯೋಗಳು, ಅದರ ಬಗ್ಗೆ ಒಂದಷ್ಟು ಎಚ್ಚರಿಕೆ ವಿಚಾರಗಳು, ಪರಿಹಾರಗಳು ಕೊಡ್ತಾ ಬಂದಿದ್ದಾರೆ. ಸೊ ಸರ್, ಈಗ ಕೆಲವೊಂದು ಇತ್ತೀಚಿನ ದಿನಗಳಲ್ಲಿ ಕಡಿಮೆ ಇರ್ಬೋದೇನೋ, ಬಟ್ ನಮ್ಮ ಗಮನಕ್ಕೆ ಕಡಿಮೆ ಅಂತ ಅಂದ್ಕೊಳ್ತೀವಿ. ಮೊದಲೆಲ್ಲನೂ ಸಾಕಷ್ಟು ಇವಾಗ ನಾನೇನು ಹೇಳಕ್ಕೆ ಹೊರಟಿದ್ದೀನಿ, ಈ ಥರದ್ದು ಸಮಸ್ಯೆಗಳಿದ್ವು. ಈಗ ನೀವು ಸಿಂಗಲ್ ಒಂದು ಮನೆಗೆ ಹೋಗಿ ಆ ಮನೆದು ಪರಿಹಾರ ಕೊಟ್ಟು ಸಾಕಷ್ಟು ಜನಗಳಿಗೆ ಸಹಾಯ ಮಾಡಿದ್ದೀರಾ. ಸೊ ಆ ಥರದ ಪರಿಹಾರಗಳು ನಡೀತಾ ಇದೆ ನಿಮ್ಮ ಕಡೆಯಿಂದ. ಕೆಲವೊಂದು ಗ್ರಾಮಗಳಿಗೆ ಸಂಬಂಧಪಟ್ಟಂತೆ ಇಡೀ ಊರು ಊರೇ ಸಂಜೆ ಆಯಿತು ಅಂದರೆ ಏನೋ ಒಂದು ರೀತಿ ನೆಗೆಟಿವ್ಗಳಿಂದ ತೊಂದರೆಗಳು ಅನುಭವಿಸ್ತಾ ಇರೋಂಥ ಊರುಗಳು ಈಗಲೂ ಇದ್ದಾವೆ.
ಈಗಲೂ ಇದೆ.
ಯಾವ ಥರ ಅಂದರೆ, ಕೆಲವೊಂದು ಸರಿ ಏನೋ ಕಿರ್ಚಾಡೋ ಥರ ಇಡೀ ಗ್ರಾಮಕ್ಕೆ ಸುತ್ತಮುತ್ತ ಒಂದು 100 ಮನೆ ಇದ್ದರೆ ಆ 100 ಮನೆವರೆಗೂ ಅದ್ರದ್ದು ಅನುಭವ ಆಗಿರುತ್ತೆ.
ಹೌದು ಹೌದು.
ಯಾರೋ ಓಡಾಡ್ತಾರೆ ಗ್ರಾಮದಲ್ಲಿ ರಾತ್ರಿ ಅನ್ನೋ ಥರ. ಮತ್ತು ಈ ನಾಯಿಗಳು ಇಡೀ ದಿನ ಅದು ನೈಟೆಲ್ಲ ಗೋಳಿಡೋಂಥದ್ದು.
ಹೌದು ಹೌದು ಸರ್.
ಇನ್ನೂ ಸ್ಪೆಷಲ್ ಏನಂದರೆ ಕೆಲವೊಂದು ಕಲ್ಲುಗಳು ಬೀಳ್ತವೆ.
ಕರೆಕ್ಟ್.
ಏನು ಒಂದು ಮನೆಗಲ್ಲ, ಸುಮಾರು ಮನೆಗಳ ಮೇಲೆ ಕಲ್ಲುಗಳು ಬೀಳೋವಂಥದ್ದು ರಾತ್ರಿ ಹೊತ್ತು.
ಸಾಮಾನ್ಯವಾಗಿ ನಾವು ನೋಡಿದ್ದೀವಿ ಕಲ್ಲು ಬೀಳುತ್ತೆ.
ಈ ಥರ ವಿಚಿತ್ರವಾದ ಕೇಸುಗಳು ಇದ್ದಾವೆ, ಆ ಥರದ ಗ್ರಾಮಗಳು ಇದ್ದಾವೆ. ಸಾಕಷ್ಟು ನಮ್ಮ ಟಿವಿಗಳವರು ಕೂಡ ತೋರಿಸಿದ್ದಾರೆ ಆ ಥರದ್ದೊಂದು ತೊಂದರೆಗಳು ಅನುಭವಿಸ್ತಾರೆ ಅಂತ. ಇಡೀ ಗ್ರಾಮ, ಅಲ್ಲಿ ಒಂದು ಮನೆ ಅಂತ ಬರೋದಿಲ್ಲ, ಇಡೀ ಗ್ರಾಮಕ್ಕೆ ಆ ಅನುಭವ ಆಗಿರುತ್ತೆ. ಸಂಜೆ ಆಯ್ತಂದರೆ ಗ್ರಾಮದವರೇ ಭಯ ಪಡ್ತಾರೆ ಈಚೆ ಬರೋಕ್ಕೋ ಇನ್ನೊಂದು ಮಾಡೋಕ್ಕೋ. ಈ ಥರದ ಕೇಸುಗಳು ನೀವು ಹ್ಯಾಂಡಲ್ ಮಾಡ್ಬೋದಾ, ಇಲ್ಲ ಈ ಥರದ್ದು ಯಾವ್ದಾನ ಅನುಭವ ನಿಮ್ಗಾಗಿದೆಯಾ?
ಈಗ ಒಂದು 10 ವರ್ಷದ ಹಿಂದೆ ತಮಿಳ್ನಾಡು ಹತ್ರ ಇರೋ ಹಾಂಬೂರ್ ಅಂತ, ಹಾಂಬೂರ್ ಅನ್ನೋಂಥ ಒಂದು ಊರು.
ಆಂಬೂರ್
ಅಲ್ಲಿಂದ ಸುಮಾರು 12 ಕಿಲೋಮೀಟರ್ ಒಳಗಡೆ ಹೋದರೆ ಒಂದು ಹಳ್ಳಿ. ಹಳ್ಳಿಯ ವಿಷಯ ಅಂದರೆ ಅದರ ಹೆಸರು ಹೇಳಲ್ಲ, ಬಟ್ ಆ ಒಂದು ಹಳ್ಳಿಯಲ್ಲಿ ಒಟ್ಟು 300-350 ಮನೆಗಳಿದೆ. ಆ 350 ಮನೆಯಲ್ಲಿ ಒಂದು 150 ಮನೆಗೆ ಈ ಸಮಸ್ಯೆ ಆಗ್ತಾ ಇತ್ತು.
ಓಕೆ, ಅರ್ಧ ಊರಿಗೆ
ಅರ್ಧ ಊರಿಗೆ ಈ ಸಮಸ್ಯೆ ಆಗ್ತಾ ಇತ್ತು. ಆ 150 ಮನೆಯಲ್ಲಿ ಒಂದು ಮನೆಯವರು ನಮ್ಗೆ ಫೋನ್ ಮಾಡಿದ್ರು, ಗುರುಗಳೇ ಎಲ್ಲರ ಹತ್ರನೂ ನಾವು ಮಾತಾಡಿದ್ದಾಯ್ತು, ಎಲ್ಲ ಗುರುಗಳಿಗೂ ಎಷ್ಟು ಜನ ಇದ್ದಾರೆ ಪ್ರಪಂಚದಲ್ಲಿ ಎಲ್ಲರ ಹತ್ರನೂ ಮಾತಾಡಿದ್ದಾಯ್ತು, ನೀವೇನಾದರೂ ಮಾಡ್ಲಿಕ್ಕಾಗತ್ತಾ, ನೀವೇನಾದರೂ ಇದನ್ನು ಪರಿಹಾರ ಮಾಡಿಕೊಡ್ತೀರಾ, ನಮಗೇನು ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿದ್ರೆ, ರಾತ್ರಿ ಹೊತ್ತಾದರೆ ಏನೋ ಒಂದು ಓಡಾಡುತ್ತೆ, ನಾವು ಯಾರು ಬಾಗಿಲು ತೆಗಿಯೋಕ್ಕಾಗಲ್ಲ, 8 ಗಂಟೆ ಮೇಲೆ ಈ ಸಮಸ್ಯೆ ಆಗ್ತಾ ಇದೆ,
ಅವ್ರಿಗೆ ಗೊತ್ತಿರೋ ಸಂಪರ್ಕದಲ್ಲಿರೋ. 8 ಗಂಟೆಗೆ ಶುರು ಆಗ್ಬಿಟ್ಟೆ.
ಶುರು ಆಗ್ಬಿಡುತ್ತೆ. 8, 8:30 ಆದರೆ ಇಡೀ ಊರೂರೇ ಬಂದು ಪೂರ್ತಿ ಬಂದಾಗ್ಬಿಡುತ್ತೆ ಊರು.
ಓಕೆ,
12 ಗಂಟೆ ಮೇಲೆ ಕಲ್ಲು ಬೀಳುವಂಥದ್ದು, ಕಿರ್ಚೋದು, ನಾಯಿಗೆ ಎಲ್ಲ ಒಂದು ಯಾವುದೋ ಒಂದು ಹೆಣ್ಣಿನ ಧ್ವನಿ
ಓಕೆ, ಎಲ್ಲರಿಗೂ ಕೇಳುತ್ತೆ,
ಎಲ್ಲರಿಗೂ ಕೇಳಿಸುತ್ತೆ. ಈ ಥರ ಒಂದು 100-150 ಮನೆಗೆ ಈ ಸಮಸ್ಯೆಗಳು ಇತ್ತು. ಆ ಮನೆ ಒಳಗಡೆ ನಾವು ಹೋಗ್ದೇನೆ ಅದನ್ನು ತಿಳ್ಕೊಂಡು ಆ ಒಂದು ಹಳ್ಳಿಗೆ ನಾವು ಒಳಗಡೆ ಹೋಗಿ, ಹಳ್ಳಿಯ ಒಳಗಡೆ ಹೋಗಿ ಒಂದು ಸ್ಮಶಾನ ಇದೆ ಸರ್.
ಓಕೆ.
ಆ ಹಳ್ಳಿಯ ಒಂದು ಒಳಗಡೆ ಹೋಗ್ತಾ ಇದ್ದಂಗೆನೆ ಎಡಗಡೆಗೆ ಒಂದು ಸ್ಮಶಾನ ಅದು. ಆ ಸ್ಮಶಾನದಲ್ಲಿ ಕೂತ್ಕೊಂಡು ಕೆಲವೊಂದು ಭೈರವಿ ಸ್ಮಶಾನ ಸಾಧನ ಅನ್ನೋವಂಥದ್ದು ಒಂದು ಪ್ರಯೋಗ.
ಹ್ಞೂ ಹ್ಞೂ
ಆ ಭೈರವಿ ಸ್ಮಶಾನ ಸಾಧನದಲ್ಲಿ ಸ್ಮಶಾನದಲ್ಲಿ ಕೂತ್ಕೊಂಡು ಮಾಡುವಂಥ ಸಾಧನೆಯನ್ನು ನಾವು ಮಾಡಿ ಸುಮಾರು 3 ದಿನದ ಕಾಲ.
ಹ್ಞೂ ಹ್ಞೂ ಹ್ಞೂ
ಈಗ ಸ್ಮಶಾನದ ಒಳಗಡೆ ಹೋದರೆ ಒಂದು ಬಂಧನ ಆಗ್ಬಿಡುತ್ತೆ, ನಾವು ಹೊರಗಡೆ ಬರೋಕ್ಕಾಗಲ್ಲ.
ಓಕೆ. ಹ್ಞೂ
ಅದಕ್ಕೆ ಬೇಕಾಗಿರತಕ್ಕಂಥ ಕೆಲವೊಂದು ಹಣ್ಣುಗಳು, ನೀರು ಎಲ್ಲ ತೊಗೊಂಡು ಹೋಗ್ಬಿಡ್ತೀವಿ.
ಸೊ ಈಚೆ ಬರಬಾರ್ದು ಅಂತ.
ಊಟ ತಿಂಡಿ ಎಲ್ಲ ಏನಿಲ್ಲ, 3 ದಿನದ ಕಾಲ ಊಟ ತಿಂಡಿ ಏನೂ ಇರಲ್ಲ, ಬರೀ ಹಣ್ಣು ನೀರು ಕುಟ್ಕೊಂಡಿರ್ತೀವಿ.
ಹಾಂ ಹಾಂ.
ಆ ಪ್ರಯೋಗ ಎಲ್ಲ ಆ ಥರ ಮಾಡಿದ್ರೇ ಇಷ್ಟು ಮನೆಗಳಿಗೆ ನಾವು ಪರಿಹಾರ ಮಾಡೋಕ್ಕೆ ಸಾಧ್ಯ.
ಟೋಟಲ್ ಮಾಸ್ ಆಗಿ ತುಂಬ ಜನಕ್ಕೆ 120 ಮನೆ ಅಲ್ವಾ?
ಹೌದು ಹೌದು, 150 ಮನೆ, 150 ಮನೆಗೆ ಪರಿಹಾರ ಮಾಡಲಿಕ್ಕೆ ಸಾಧ್ಯ.
50 ಮನೆಗೆ. ಹಾಂ. ಓಕೆ.
ಆ ರೀತಿ ನಾವು ಕೂತ್ಕೊಂಡ್ವಿ, ಒಳಗಡೆ ಹೋಗಿ ಕೂತ್ಕೊಂಡ್ವಿ, ನಮ್ಗೇನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಂಡ್ವಿ.
ಹ್ಞೂ
ಅವರು ಜನ ನೋಡ್ತಾರೆ, ಬೆಳಗ್ಗೆಯಿಂದ ಸಂಜೆ 7 ಗಂಟೆವರೆಗೂ ನನ್ನನ್ನು ನೋಡ್ತಾರೆ. ಅಲ್ಲಿ 8 ಗಂಟೆಗೆ ಒಳಗಡೆ ಹೋಗಿ ಸೇರ್ಕೊಂಡ್ಬಿಡ್ತಾರೆ, ಯಾರು ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾನು ಒಬ್ಬನೇ, ಇದೇ ರೀತಿ ಇರುತ್ತೆ.
ಹ್ಞೂ. ಓಕೆ.
ಶಿಷ್ಯರು ನಮ್ಮ ಜೊತೆಗೆ ಬರಲ್ಲ, ಯಾಕೆಂದರೆ ಡೇಂಜರ್ ಅಂತ ಭಯ ಅಲ್ವಾ, ಸ್ಮಶಾನದಲ್ಲಿ ಒಳಗಡೆ ಎಲ್ಲ ಕೂತ್ಕೊಂಡು ಇದು ಮಾಡ್ಲಿಕ್ಕಾಗಲ್ಲ ಅಂತ.
ಇದು ಸ್ವಲ್ಪ ಡೇಂಜರ್ ಅಂತ.
ನಮ್ಮ ಧೈರ್ಯ ಬೇರೆ.
ಹ್ಞೂ
ಆ ರೀತಿ ನಾವು ಕೂತ್ಕೊಂಡು 3 ದಿನದ ಕಾಲ, 3.5 ದಿನ ಆಯಿತು. 3.5 ದಿನಕ್ಕೆ ಇಲ್ಲಿನ ಸಮಸ್ಯೆಗಳೆಲ್ಲ ಕ್ಲಿಯರ್ ಆಯಿತು. ಸಮಸ್ಯೆಗಳಂತ ಹೇಳಿದ್ರೆ ಆ ಹೆಣ್ಣಿನ ಧ್ವನಿ ಕಮ್ಮಿ ಆಯಿತು.
ಹ್ಞೂ.
ಅದಕ್ಕಿಂತ ಮುಂಚೆ ಬಹಳಷ್ಟು ಸಾವು ನೋವುಗಳಲ್ಲಾಗಿದೆ.
ಹಾಂ.
ಆ ಒಂದು ಹಳ್ಳಿಯಲ್ಲಿ ಬಹಳಷ್ಟು ಸಾವು ನೋವುಗಳಾಗಿದೆ.
ಹ್ಞೂ.
ಯಾವುದೋ ಒಂದು ಕಾಲದಲ್ಲಿ ಕಿತ್ತಾಡಿಕೊಂಡು ಹೊಡೆದಾಡಿಕೊಂಡು ಸತ್ತಿರುವಂಥ ಜನನೇ ಪ್ರೇತಗಳಾಗಿ ಗ್ರಾಮದಲ್ಲಿ ಓಡಾಡಿಕೊಂಡು ಈ ರೀತಿ ಹಿಂಸೆ ಕೊಡ್ತಾ ಇರುವಂಥದ್ದು.
ಇಡೀ ಗ್ರಾಮದಲ್ಲಿ. ಹ್ಞೂ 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 ಹ್ಞೂ
ಅದು ಪರ್ಟಿಕ್ಯುಲರ್ ಆಗಿ 300 ಮನೆಗಳಲ್ಲಿ 150 ಮನೆಗಳಿಗೆ ಮಾತ್ರ. ಅಂದರೆ ಆ 150 ಮನೆಗಳಲ್ಲಿ ಕೆಲವರು ಮಾಡಿರುವಂಥ ಅಪಚಾರದಿಂದ, ಸಮಸ್ಯೆಯಿಂದ ಈ ರೀತಿ ಆಗಿತ್ತು.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ.
ಅದೆಲ್ಲ ನೋಡಿ ಆ ಪ್ರೇತಗಳಿಗೆಲ್ಲ ಪ್ರೇತ ಶಾಂತಿ ಅನ್ನುವಂಥದ್ದು ಸಾಮೂಹಿಕವಾಗಿ ಮಾಡ್ತೀವಿ.
ಓಕೆ. ಹ್ಞೂ.
ಈಗ ಸಾಮೂಹಿಕ ವಿವಾಹ ಕೇಳಿದ್ದೀರಾ, ಸಾಮೂಹಿಕ ಉಪನಯನ ಕೇಳಿದ್ದೀರಾ, ಅದೇ ಥರ ಒಳ್ಳೇದಿದ್ದ ಮೇಲೆ ಕೆಟ್ಟದು ಅದೇ ಥರ ಇರುತ್ತೆ.
ಸುಮಾರು ಸಾಮೂಹಿಕವಾಗಿದ್ದಾವೆ, ಸಾಮೂಹಿಕವಾಗಿ ಮಾಡ್ಬೋದು.
ಪ್ರೇತ ಶಾಂತಿ ಮಾಡೋದು, ಸಾಮೂಹಿಕವಾಗಿ ಪ್ರೇತ ಶಾಂತಿ ಮಾಡಿ ಸಾಮೂಹಿಕವಾಗಿ ತಿಲತರ್ಪಣ ಅಂತ, ಅಂದರೆ ಪ್ರೇತಗಳಿಗೆ ಸಂಪೂರ್ಣ ತಿಲತರ್ಪಣ ಮಾಡಿ ಅದರ ಒಂದು ಕಾರ್ಯ ಎಲ್ಲ ಮಾಡಿ ಪರಿಹಾರ ಮಾಡಿದ್ಮೇಲೆ ಆ ಊರಿನಿಂದ 4ನೇ ದಿನಕ್ಕೆ ಸನ್ಮಾನ,
ಹ್ಞೂ ಹ್ಞೂ ಹ್ಞೂ. ಹ್ಞೂ. ಸೂಪರ್.
ಎಲ್ಲರೂ ಕರೆದು ಸನ್ಮಾನವನ್ನು ಮಾಡ್ತಾರೆ.
ಸೊ ಅದೇನು ಆಗ್ತಿತ್ತು ಅದೇನು ಆಗದೆ ಎಲ್ಲ ಸ್ಟಾಪ್ ಆಯ್ತು ಅಲ್ಲಿ.
ಸ್ಟಾಪ್ ಆಯಿತು, ಕಂಪ್ಲೀಟ್ ನಿಂತೋಯ್ತು.
ಹ್ಞೂ
ಅಂದರೆ ಆ ಊರಿನ ಜನ ಅಲ್ಲಿವರೆಗೂ ಹೆಂಗಿದ್ರು ಅಂದರೆ ಒಂಥರ ಎಣದ ಥರ ಮುಖ, ಅಂದರೆ ಅವರಲ್ಲಿ ಜಾಸ್ತಿ ಚೇತನನೂ ಇರಲಿಲ್ಲ, ಅವರ ಒಂದು ಶಕ್ತಿ ಅನ್ನೋದು ಇರಲಿಲ್ಲ.
ಹ್ಞೂ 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 ಹ್ಞೂ
ಸುಮ್ಮನೆ ಓಡಾಡಿಕೊಂಡು ಮಾಡಿಕೊಂಡು ನಿಧಾನ ಎಲ್ಲ slow motion sir, full slow motion, ಊರೇ ಸ್ಲೋ ಮೋಷನ್.
ಬಾ, ಡಿಫ್ರೆಂಟಾಗೈತೆ.
ಅವ್ರು ಗಾಡಿ ಓಡ್ಸೋಕ್ಕೂ ಆಗಲ್ಲ, ಬರೀ ಸೈಕಲ್ಲು ಸರಿಯಾಗಿ ತುಳಿಯೋಕ್ಕಾಗಲ್ಲ, ನಡ್ಕೊಂಡು ಹೋಗೋದು ಕಷ್ಟನೇ, ಕುಂಟ್ಕೊಂಡು ಕುಂಟ್ಕೊಂಡು ನಡ್ಕೊಂಡು ಹೋಗೋದು, ಈ ಥರದ್ದೆಲ್ಲ.
ಅಯ್ಯೋ, ಹ್ಞೂ. ಅಂದರೆ ತುಂಬ ಹಿಂಸೆ ಕೊಟ್ಬಿಟ್ಟಿದೆ.
ನಾಲ್ಕನೇ ದಿನ ಅವ್ರು ರೆಡಿಯಾಗಿದ್ದೇ ಬೇರೆ ಥರ.
ಹಾಂ.
ಅಂದರೆ ದೈವಶಕ್ತಿ ಅವರಲ್ಲಿ ಇತ್ತು, ಆದರೆ ಇದರಿಂದ ಅದು ಸ್ಟಾಪ್ ಆಗಿತ್ತು.
ಹ್ಞೂ. ಓಕೆ.
ಇದು ಕ್ಲಿಯರ್ ಆಗ್ತಾ ಇದ್ದಂಗೆ ಆ ದೈವಶಕ್ತಿ ಆ್ಯಕ್ಟಿವ್ ಆಯಿತು.
ಹ್ಞೂ ಹ್ಞೂ.
ಆ್ಯಕ್ಟಿವ್ ಆಗ್ತಾ ಇದ್ದಂಗೆ ಇವರೆಲ್ಲರೂ ಆ್ಯಕ್ಟಿವ್ ಆಗೋದ್ರು.
ಸೂಪರ್. ಇಡೀ ಊರೇ ಚೇತರಿಕೆ ಆಯಿತು.
ಹಬ್ಬದ ವಾತಾವರಣ.
ಓಕೆ.
ಸೊ ಆಗ ಒಂದು ಅಲ್ಲೇ ಒಂದು ಪೆಂಡಲೆಲ್ಲ ಹಾಕಿ ಪಾಪ ಹಳ್ಳಿ ಜನ ಎಷ್ಟು ಸನ್ಮಾನ ಮಾಡ್ಬೋದು ಆ ಮಟ್ಟಿಗೆ ಮಾಡಿದ್ರು.
ಹ್ಞೂ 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 ಹ್ಞೂ
ಈ ರೀತಿಯೆಲ್ಲ ಆ 150 ಮನೆಗಳಿಗೆ, ಅಂದರೆ ಆ ಹಳ್ಳಿಗೆ ಇವಾಗ ಹೋದರೂ ಕೂಡ ಅಷ್ಟು ಜನನು ಗುಂಪಾಕೊಳ್ತಾರೆ.
ಹ್ಞೂ
ನಮಗೆ ಬೇಕಾಗಿರುವಂಥದ್ದು ಒಂದು ಮಾಂತ್ರಿಕರಿಗೆ ಇರ್ಬೋದು, ಜ್ಯೋತಿಷ್ಯರಿಗಿರ್ಬೋದು, ಋತ್ವಿಕರಿಗೆ ಅಂದರೆ ಪುರೋಹಿತರಿಗಿರ್ಬೋದು.
ಹ್ಞೂ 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 ಹ್ಞೂ
ನಮಗೆ ಜನಗಳ ಹಿತಾಸಕ್ತಿ ಅಂದರೆ ಅವರು ನೆಮ್ಮದಿಯಾಗಿ ಖುಷಿಯಾಗಿ ನಮ್ಮನ್ನು ಒಂದು ನಾಲ್ಕು ಮಾತು ಚೆನ್ನಾಗಿ ಮಾತಾಡ್ಸಿದ್ರೆ ಅದಕ್ಕಿಂತ ಇನ್ನೇನು ಬೇಡ.
ಹ್ಞೂ. ಹೌದು,
ದುಡ್ಡು ಕಾಸು ಆಸ್ತಿ ಗೀಸ್ತಿ ಎಲ್ಲ ಅದು ಅದು ದೇವರ ಒಂದು ಇಚ್ಛೆ, ಅದು ಬರುವಂಥ ಟೈಮಲ್ಲಿ ಬರ್ತಾ ಇರುತ್ತೆ.
ಅಷ್ಟೇ. ಹೌದು.
ಆದರೆ ಜನ ಮುಖ್ಯ. ಜನಶಕ್ತಿ ಇತ್ತು ಅಂತ ಹೇಳಿದ್ರೆ ನಾವು ಎಲ್ಲಿ ಬೇಕಾದರೂ ನೆಮ್ಮದಿಯಾಗಿ ಖುಷಿಯಿಂದ ಬದುಕ್ಬೋದು.
ಹ್ಞೂ
ನಾವು ಇಷ್ಟು ಜನ ಇಷ್ಟು ಮನೆ ನಾವು ಸರಿ ಮಾಡಿದ್ದೀವಿ ಅಂದರೆ ಅದರಷ್ಟು ಒಂದು ಖುಷಿ ಇನ್ನೊಂದಿಲ್ಲ.
ಹ್ಞೂ. ಆಶೀರ್ವಾದ ಸಿಗುತ್ತಲ್ಲ, ಅಷ್ಟು ಜನ ತುಂಬ ಹೃದಯದಿಂದ ಹರಸ್ತಾರೆ.
ಆಶೀರ್ವಾದ ಸಿಗುತ್ತೆ, ಹಿರಿಯರ ಆಶೀರ್ವಾದ ಸಿಗುತ್ತೆ, ಹರಿಸ್ತಾರೆ, ಆ ಮಕ್ಕಳೆಲ್ಲ ಖುಷಿಯಾಗಿರ್ತಾರೆ.
ಹ್ಞೂ ಹ್ಞೂ.
ಹಾಗಾಗಿ ಈ ಥರ ಒಂದು ಗ್ರಾಮದಲ್ಲಿ ಈ ಒಂದು ಸಮಸ್ಯೆ ಕ್ಲಿಯರ್ ಮಾಡಿದ್ವಿ. ಆಮೇಲೆ ನಾವು ಈ ಒಂದು ಒಂದು ಏನು ವಿಷಯ ನಿಮಗೆ ತಿಳಿಸಿದ್ವಿ, ಇದೇ ವಿಷಯನ ನಾವು ಇನ್ನೊಂದು ಹೇಳ್ಬೇಕು ಅಂತ ಹೇಳಿದ್ರೆ ಸರ್, ಈಗಿನ ಕಾಲದಲ್ಲಿ ಕೆಲವರು ಈ ಒಂದು ವಿದ್ಯೆ ನಾವು ಕಲ್ತಿದ್ದೀವಿ ಅನ್ನೋವಂಥದ್ದು ಕೆಲವೊಂದು ಬೂಟಾಟಿಕೆ, ಕೆಲವೊಂದು ಇದೆಲ್ಲ ಮಾಡೋವಂಥದ್ದಿದೆ.
ವಿಚಾರ. ಹ್ಞೂ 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 ಹ್ಞೂ
ಅದು ಒಂದಕ್ಕೆ ಎರಡರಷ್ಟು ಏಟು ಸರ್. ಅದು ಸುಮ್ಮನೆ ಯಾವುದು ನಾವು ತಿಳ್ಕೊಂಡು ಹೋಗೋಕ್ಕಾಗಲ್ಲ. ಈಗ ಒಬ್ಬರು ನಾವು ಕಲ್ತಿದ್ದೀವಿ ಅಂತ ಹೇಳಿದ್ರೆ ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಒಂದು ಸ್ಮಶಾನದಲ್ಲಿ ಒಂದು ಮಂಡಲ ಹಾಕಿ ಕೂತ್ಕೊಂಡ್ರೆ ಕೂತ್ಕೊಳ್ಳೋಕ್ಕಾಗಲ್ಲ ಅವ್ರ ಕೈಯಲ್ಲಿ.
ಹ್ಞೂ ಹ್ಞೂ.
ಸುಮ್ಮನೆ ನಾಟಕ ಆಡ್ಕೊಂಡು ಎಲ್ಲ ಓಡಾಡ್ತಾ ಇದ್ದಾರೆ. ಅದೇನೆಂದರೆ ಇದೆ, ಅದು ಸ್ಟೋರಿ ಇದೆ.
ಹಾರರ್ ಸಿನಿಮಾ ರೇಂಜಲ್ಲೇ ನಿಮ್ಮದು ಸ್ಟೋರಿ ಐತೆ ಅದು ಹೋಗಿ ಅನುಭವಿಸಿರೋದು. ಅಲ್ಲಿ ಒರಿಜಿನಲ್ ಏನು ಶಕ್ತಿ, ಏನು ತೊಂದರೆ ಆಗಿತ್ತು ಅದು ಹೇಳ್ಬೋದಾ?
ಒರಿಜಿನಲ್ ಸಮಸ್ಯೆ ಏನಾಗಿತ್ತು ಅಂತ ಹೇಳಿದ್ರೆ, ಆ ಊರಿನವ್ರಿಗೆ ಇನ್ನೊಂದು ಊರಿನವ್ರಿಗೆ ಜಗಳ ಆಗಿದ್ದದು ನೀರಿನ ವಿಷಯಕ್ಕೆ.
ಓಕೆ, ಎರಡು ಊರು ಸೇರಿ ಜಗಳ. ಓಕೆ.
ಸಾಮಾನ್ಯವಾಗಿ ನೋಡಿ, ನಮ್ಮ ಕೆಲವೊಂದು ಆ ಪ್ರದೇಶದಲ್ಲೆಲ್ಲ ಈ ನೀರಿಗಾಗಿ ಕಿತ್ತಾಡ್ತಾರೆ.
ಹ್ಞೂ. ಅಲ್ಲ, ಅವಶ್ಯಕತೆ ಏನೋ ತಮಿಳ್ನಾಡಲ್ಲಿ ಅವ್ರಿಗೆ ನೀರು ಅವಶ್ಯಕತೆ ಜಾಸ್ತಿ ಇದೆ, ಕಿತ್ತಾಡ್ತಾನೆ ಇರ್ತಾರೆ.
ನೀರ ಅವಶ್ಯಕತೆ ಜಾಸ್ತಿ ಆಗಿದೆ ನೋಡಿ. ನೀರಿನ ಅವಶ್ಯಕತೆ ಜಾಸ್ತಿ ಆಗಿ ನೀರು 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 ಅಂದಿದ್ದಕ್ಕೆ ಮೊನ್ನೆ ಪ್ರಳಯ ಬಂದು ಭಾಳಷ್ಟು ಇದಾಗೋಯ್ತು ಸಮಸ್ಯೆ ಪಾಪ.
ಅದು ಆಗ್ತಾಯಿದೆ. ಫುಲ್ ಕೊಟ್ಟರೆ ಒಂದೇ ಸರಿ ಕೊಟ್ಬಿಡೋದು.
ಒಂದೇ ಸಲ ದೇವ್ರ ಹಂಗೆ ತಗೊಳಪ್ಪ, ನೀರು ಎಷ್ಟು ಬೇಕು ಅಷ್ಟು ತಗೋ ಅಂತ ಕೊಟ್ಟಿರೋವಂಥದ್ದು.
ಸೊ ಇಲ್ಲಾಂದರೆ ಕೊಡೋದೇ ಇಲ್ಲ.
ಆ ಥರದ್ದೆಲ್ಲ ಕೆಲವೊಂದು ನಾವು ಹೇಳೋದೇನು,
ಬಟ್ ಇಲ್ಲಿ ಫಾಲ್ಟ್ ಅವರು ಕಚ್ಚಾಡ್ಕೊ ಇದು ಹೊಡೆದಾಡ್ಕೊಂಡು ಏನು ಸಾವುಗಳಾಗಿದ್ದಾವೆ.
ಹೊಡೆದಾಡ್ಕೊಂಡು ಸಾವು ನೋವುಗಳಾಗಿರೋದು,
ಆ ಪ್ರೇತಾತ್ಮಗಳಿಂದ ಈ ತೊಂದರೆ ಆಗಿತ್ತು, ಯಾರೋ ಬೇರೆ ಮಾಂತ್ರಿಕರು ಮಾಡಿದ್ದಲ್ಲ, ನ್ಯಾಚುರಲ್ ಆಗಿ ಅದಾಗ ಅದೇ ಆಗಿದೆ
ತೊಂದರೆ ಆಗಿರುವಂಥದ್ದು. ಆ ಪ್ರೇತಾತ್ಮಗಳಿಂದ ಯಾರು ಮಾಡಿರೋದಲ್ಲ, ಆಗಿರೋದು. ಆದರೆ ಅದಕ್ಕೆ ಪರಿಹಾರ ಸಿಗದೇನೆ, ಅವ್ರ ಪರಿಹಾರ ಒಂದು ಕಂಡ್ಕೊಳ್ದೇನೆ ಅವ್ರು ಒದ್ದಾಡ್ತಾನೆ ಇದ್ರು, ಬಹಳಷ್ಟು ಸಮಸ್ಯೆಗೆ ಒಳಗಾಗಿದ್ರು. ಇದು ಪರಿಹಾರ ಆದ್ಮೇಲಂತೂ ಅವ್ರು ಇಮಿಡಿಯೇಟ್ ರೆಡಿ ಆದ್ರೆ ಎಲ್ಲ.
ಸೊ ಈಗ ಕರೆಕ್ಟ್ ಇದ್ದಾರೆ,
ಈಗ ಪರ್ಫೆಕ್ಟ್ ಆಗಿದೆ, ತುಂಬ ಚೆನ್ನಾಗಿದೆ, ಒಳ್ಳೆ ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಹಳ್ಳಿ. ಅದು ತುಂಬ ಒಂದು ಒಳ್ಳೆ ಮಟ್ಟಿಗೆ ಬೆಳೀತಾ ಇದ್ದಾರೆ, ಖುಷಿಯಾಗಿದೆ.
ಸೊ ವೀಕ್ಷಕರೇ, ಯಾಕಂದರೆ ಈಗ ನಾವು ನೋಡಿದ್ದೀವಿ ಸುಮಾರು ಕಡೆ ಒಂದು ಮನೆಗಳ ಮೇಲೆ ಕಲ್ಲುಗಳು ಬೀಳುತ್ತೆ ಸಂಜೆ ಮೇಲೆ, ಇಲ್ಲ ಏನೋ ಒಂದು ವಿಚಿತ್ರವಾದ್ದು ಶಬ್ದಗಳು ಇವೆಲ್ಲ ಕೇಳಿಸ್ತವೆ ಅಂತೇಳಿ ಕೆಲವರು ಹೇಳಿದ್ದಾರೆ. ಕೆಲವು ಚಾನಲ್ಗಳಿಗೂ ಅದನ್ನು ತೋರಿಸಿದ್ದಾರೆ, ಈ ರಾತ್ರಿ ಹೊತ್ತು ಈ ಥರ ಆಗುವಂಥದ್ದು. ಒಂದು ಮನೆಗೆಲ್ಲ ಒಂದು ಸುಮಾರು ಒಂದಷ್ಟು ಮನೆಗಳಿಗೆ ಸೇರಿನೇ ಸೇಮ್ ಅದೇ ಅನುಭವದ್ದೇ ವಿಚಾರ, ಅದೇ ಥರದ್ದೇ ತೊಂದರೆ, ಅದನ್ನು ಹ್ಯಾಂಡಲ್ ಮಾಡಿ ಸರಿ ಮಾಡಿಕೊಟ್ಟು ಬಂದಿರೋ ಅನುಭವ ತಿಳಿಸ್ಕೊಟ್ಟಿದ್ದಾರೆ ನಾಗರಾಜ್ ಭಟ್ರು. ಸೊ ಇದೊಂದು ಇದೆ, ಅದು ಯಾವಾಗೋ ಇತ್ತು ಅನ್ನೋದಲ್ಲ, ಈಗಲೂ ಇದೆ. ಬಟ್ ಕೆಲವು ಕಡೆ ಅದರದ್ದು ಇನ್ನೂ ಬೆಳಕಿಗೆ ಬರೋದಿಲ್ಲ. ಇತ್ತೀಚೆಗೂ ಕೂಡ ಕೆಲವು ಚಾನಲ್ಗಳು ತೋರಿಸಿದ ಮೇಲೆ ಗೊತ್ತಾಗುತ್ತೆ ಇನ್ನೂ ಇದೆ ಇದು ಅಂತ. ಸೊ ಈ ಥರದ್ದು ಯಾರಿಗಾದರೂ ಗಂಭೀರವಾಗಿ ಇಡೀ ಗ್ರಾಮಕ್ಕೋ ಇಲ್ಲ ಒಂದಷ್ಟು ಕುಟುಂಬಗಳಿಗೆ ಇಲ್ಲ ಒಂದಷ್ಟು ಮನೆಗಳಿಗೆ ಏನಾದರೂ ಈ ಥರ ಆತ್ಮಗಳದ್ದು ಇಲ್ಲ ಬೇರೆ ನೆಗೆಟಿವ್ ತೊಂದರೆಗಳಿದ್ದಾಗ ಅದನ್ನು ಸರಿ ಮಾಡ್ಬೋದು, ಅಲ್ಲಿಗೆ ಹೋಗೇ ಅಲ್ಲ ಅಲ್ಲಿಂದ ದೂರ ಇದ್ದೇ ಮಾಡ್ಬೋದು ಅನ್ನೋ ಒಂದು ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದಾರೆ. ಅವಶ್ಯಕತೆ ಇದ್ದವರು ಇದನ್ನು ಬಳಸ್ಕೋಬೇಕು. ಸೊ ಆ ಥರದ್ದು ಒಂದು ವಿದ್ಯೆ ನಮ್ಮಲ್ಲಿದೆ, ಅದರ ಮುಖಾಂತರ ಪರಿಹಾರಗಳಿದ್ದಾವೆ ಅಂತೇಳಿ ಈ ವಿಡಿಯೋ ಮುಖಾಂತರ ಹೇಳಿದ್ದೀವಿ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ನಾಗರಾಜ್ ಭಟ್ರ ಜೊತೆ ಮಾತಾಡ್ತೀನಿ. ನಮಸ್ಕಾರ. ನಮಸ್ಕಾರ.